Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ ಸತ್ಯ ಎಲ್ಲೋಗ್ತಾರೆ ಅಂತ ಹೇಳಿ ಹುಡುಕಬೇಕು ಅಂತ ಹೇಳಿ ಅವರ ಕಾನ್ಸ್ಟೇಬಲ್ಗೆಲ್ಲ ಫೋನ್ ಮಾಡಿರ್ತಾರೆ. ಹಾಗೂ ಹೀಗೂ ಹುಡುಕ್ಬಿಟ್ಟು ಅವರನ್ನು ಕರ್ಕೊಂಡು, ನಾನು ನಿನ್ನ ಹತ್ರ ಮಾತಾಡಬೇಕು ಬಾ ಮನೆಗೆ ಅಂತ ಹೇಳಿ ಮನೆಗೆ ಕರ್ಕೊಂಬರ್ತಾರೆ. ಮನೆಗೆ ಕರ್ಕೊಂಬಂದಾದ್ಮೇಲೆ, ನೀನು ಹೇಳ್ದೆ ಕೇಳದೆ ಯಾಕೆ ಹೊರಟ್ರಿ ನೀವು, ನಾನು ಇನ್ನೇನು ಮಾಡೋದು ಹೇಳು ಅಂತ ಹೇಳಿ ಹೊರಡ್ಬೇಕಾದ್ರೆ, ನಾನು ನಿಮಗೆ ಎಲ್ಲ ವಿಚಾರ ಹೇಳ್ತೀನಿ, ನಿಮಗೂ ಸತ್ಯ ಗೊತ್ತಿಲ್ಲ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಆಗ ನೀವು ಅವಳ ಮನೆಗೆ ಅಂತ ಹೇಳಿ ಹೋಗಿದ್ರಲ್ವ, ಆದರೆ ಅದು ಅವಳ ಮನೆಯೇ ಅಲ್ಲ ಅಂತ ಹೇಳಿದ ತಕ್ಷಣ ಈ ಕಡೆ ಸತ್ಯ ಅವರು ಶಾಕ್ ಆಗ್ತಾರೆ. ಏನು ಹೇಳ್ತಾ ಇದೀಯ ಅಜಿತ್ ನೀನು ಅಂದಾಗ, ಹೌದು ನಾನು ನಿಮ್ಮನ್ನು ಬಿಡಿಸ್ಬೇಕು, ಅದು ಅವಳ ಮನೆಯೇ ಅಲ್ಲ ಅನ್ನೋಕ್ಕೆ ನನ್ನ ಹತ್ರ ಸಾಕ್ಷಿಗಳಿದೆ, ಹಾಗೆ ನಿಮ್ಮನ್ನು ನೆನಪರ ನೆನಪರಾಧಿ ಅಂತ ಹೇಳಿ ಮಾಡಬೇಕು ಅಂತ ಹೇಳಿ ನಾನು ಮಾವನ ಹತ್ರನೂ ಮಾತಾಡಿದ್ದೀನಿ. ಶ್ರವಣ್ ಮಾವನು ನಾಡಿದ್ದು ನಿಮ್ಮ ಕೇಸು ತೆಕ್ಕೊತಾರೆ, ನಾನು ನಿಮ್ಮನ್ನು ಆಚೆ ಬಿಡ್ಸೋಕ್ಕೆ ಒದ್ದಾಡ್ತಾ ಇದ್ದರೆ ನೀವು ಊರು ಬಿಟ್ಟೆ ಹೋಗೋಕ್ಕೆ ನೋಡ್ತಾ ಇದ್ದೀರಲ್ಲ ಅಂತ ಹೇಳಿ ಇಲ್ಲಿ ಸತ್ಯ ಹೇಳಿದ ತಕ್ಷಣ ಮನೆಯವರೆಲ್ಲ ಖುಷಿ ಆಗ್ತಾರೆ. ಮುಂದೆ ಸತ್ಯ ಹೇಗೆ ಆಚೆ ಬರ್ತಾರೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.